ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಅತ್ಯದ್ಭುತ recipe ಜೊತೆನೆ ಬಂದಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗುವಂಥ ಒಂದು recipe ಇದು. ಮಾಡ್ತಾ ಇರೋದು masoor dal ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು. ರುಚಿ ಮಾತ್ರ ಅಲ್ಲ, ಹೆಲ್ದಿ ಆಗಿರುವಂಥ ಒಂದು recipe ಕೂಡ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತ ಎಲ್ಲ. ಅದಕ್ಕೋಸ್ಕರ ಮೊದಲು ನೋಡಿ, ಅರ್ಧ ಕಪ್ಪು masoor dal ತಗೊಂಡಿದ್ದೀನಿ. ಅಂದರೆ ಮೈಸೂರು ಬೇಳೆ ಅಂತಾನು ಕರೀತಾರೆ ಇದಕ್ಕೆ. ಇದನ್ನು ಒಂದು ಬೌಲಿಗೆ ಹಾಕ್ಬಿಟ್ಟು ಇದನ್ನು ತೊಳಿಬೇಕು, ಚೆನ್ನಾಗಿ ತೊಳಿಬೇಕು. ಸ್ವಲ್ಪ ನೀರು ಸೇರಿಸ್ತಾ ಇದ್ದೀನಿ. ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಳ್ಳಿ, ಆವಾಗಲೇ ಅದರಲ್ಲಿರುವ ಧೂಳೆಲ್ಲ ಹೋಗ್ಬಿಡುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಒಂದು 2-3 ಸಲ ತೊಳ್ಕೊಳ್ಳಿ, ಆವಾಗ ನಮಗೆ ಕ್ಲೀನಾಗಿ ಸಿಗುತ್ತೆ. ನೋಡಿ, ಈ ರೀತಿ ತೊಳೆದ್ಬಿಟ್ಟು ನಾನು ಇದನ್ನು ತೊಳೆದು ತರ್ತೀನಿ, 2-3 ಸಲ ತೊಳೆದು ತರ್ತೀನಿ ನಾನು. ನೋಡಿ, ಇವಾಗ ತೊಳ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಜರಡಿಯಲ್ಲಿ ಹಾಕ್ಬಿಟ್ಟು ಇದನ್ನು ಇದೇ ರೀತಿ ಸ್ವಲ್ಪ ಒಂದು 10 ನಿಮಿಷ ಇಟ್ಕೊಳ್ಳಿ, ಆವಾಗ ಡ್ರೈ ಆಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಬರುತ್ತೆ. ಬಿಸಿಲಿಗೆ ಒಣಗಿಸ್ಬೇಕು ಆ ಥರ ಏನು ಬೇಡ, ಜಸ್ಟ್ ಈ ರೀತಿ ಇಟ್ಟರೆ ಸಾಕು. ಯಾಕಂದರೆ ಇದು ನಮಗೆ ರೋಸ್ಟ್ ಮಾಡೋದಕ್ಕಿರುವಂಥದ್ದು. ನೆಕ್ಸ್ಟ್ ಒಂದು ಪ್ಯಾನಿಗೆ ಹಾಕ್ತಾ ಇದ್ದೀನಿ ನಾನು. ಫುಲ್ಲಾಗಿ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ಹುರಿಬೇಕು. ಹುರಿದಂದರೆ ಇದು ಚೆನ್ನಾಗಿ ಇವಾಗ ಕಲರ್ ಒಳ್ಳೆ ಡಾರ್ಕ್ ಇರುತ್ತೆ, ಇನ್ನು ಸ್ವಲ್ಪ ಕಲರ್ ಚೇಂಜ್ ಆಗಿ ಬರುತ್ತೆ. ಇದು ಫುಲ್ಲಾಗಿ ಕರೆಕ್ಟ್ ನಾವು ಹುರ್ಕೊಂಡ ಮೇಲೆ ಇದರ ಕಲರ್ ಚೇಂಜ್ ಆಗುತ್ತೆ. ಅಷ್ಟು ಹೊತ್ತು ಇದನ್ನು ಹುರಿಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಹುರಿಯಿರಿ, ಆವಾಗ ನಮಗೆ ಕರೆಕ್ಟಾಗಿ ಬರುತ್ತೆ, ಕಪ್ಪಾಗಲ್ಲ, ಸೆಟ್ಟಾಗಿ ಸಿಗುತ್ತೆ ನಮಗೆ. ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ಕಲರ್ ಚೇಂಜ್ ಆಗಿ ಬಂದಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಆರೋದಕ್ಕೆ ಇಡಬೇಕು. ಆಮೇಲೆ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಹುಡಿ ಮಾಡಬೇಕು. ನೋಡಿ, ಇವಾಗ ಫುಲ್ಲಾಗಿ ಆರಿದೆ. ಇನ್ನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಹುಡಿ ಮಾಡುವಂಥ ಸಣ್ಣ ಜಾರ್ ಇರುತ್ತಲ್ವ, ಅದರಲ್ಲಿ ಹಾಕ್ಕೊಂಡ್ರೆ ನುಣ್ಣಗೆ ಕರೆಕ್ಟಾಗಿ ಹುಡಿ ಮಾಡೋದಕ್ಕಾಗುತ್ತೆ. ನೋಡಿ, ಫುಲ್ಲಾಗಿ ಹಾಕ್ಬಿಟ್ಟು ಇದನ್ನು ಹುಡಿ ಮಾಡಿ ತರ್ತೀನಿ ನಾನು. ನೋಡಿ, ಇವಾಗ ಹುಡಿ ಆಗಿದೆ. ಹುಡಿ ಅಂದರೆ ಫೈನಾಗಿ ಬೇಡ, ಅಂದರೆ ಮೈದಾ ರೀತಿಯೆಲ್ಲ ಬೇಡ, ಜಸ್ಟ್ ನಮ್ಮ ಮುಟ್ಟುವಾಗ ಸ್ವಲ್ಪ ತರಿ ತರಿ ಇರಬೇಕು. ಅಂದರೆ ಚಿರೋಟಿ ರವೆ ಎಲ್ಲ ಇರುತ್ತಲ್ವ, ಆ ರೀತಿ ಬಂದರೆ ಕರೆಕ್ಟಾಗಿ ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಮುಟ್ಟುವಾಗ ಸ್ವಲ್ಪ ತರಿ ತರಿಯಾಗಿ ಸಿಗಬೇಕು, ಆ ರೀತಿ ಹುಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ನಾವು ಬೇಳೆ ಹುರ್ಕೊಂಡಿರುವ ಅದೇ ಪ್ಯಾನ್ ನಾನಿಲ್ಲಿ ಉಪಯೋಗಿಸೋದು. ಅದಕ್ಕೊಂದು 2 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಹಾಕ್ಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ಈ ತುಪ್ಪ ಬಿಸಿ ಆದಮೇಲೆ ಹುಡಿ ಮಾಡಿಟ್ಟಿರುವಂತಹ ಈ ಬೇಳೆಯ ಹುಡಿ ಇದೆಯಲ್ವ, ಅದನ್ನು ಇದಕ್ಕೆ ಹಾಕ್ಕೊಂಡು ಇದನ್ನು ಪುನಃ ಹುರಿಬೇಕು. ಅಂದರೆ ನಾವು ಆಲ್ರೆಡಿ ಹುರ್ಕೊಂಡಿದ್ದೀವಿ, ಇನ್ನು ಈ ತುಪ್ಪ ಎಳ್ಕೊಂಡು ರುಚಿ ಚೆನ್ನಾಗಿ ಬರೋದಕ್ಕೋಸ್ಕರ ಈ ರೀತಿ ಮಾಡ್ತಾ ಇರೋದು. ಫುಲ್ಲಾಗಿ ತುಪ್ಪ ಎಳಿಬೇಕು ಈ ಹುಡಿಗೆ. ನೋಡಿ, ಈ ರೀತಿ ಬರಬೇಕು, ತುಪ್ಪ ಎಲ್ಲ ಎಳ್ಕೊಂಡು ಒಳ್ಳೆ ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಇಷ್ಟು ಹೊತ್ತು ಇದನ್ನು ಹುರಿಬೇಕು. ಗಂಟೆಲ್ಲ ಕಟ್ಕೋಬಾರ್ದು, ನೀಟಾಗಿ ಈ ರೀತಿ ಇರಬೇಕು. ಅಂದರೆ ಸ್ವಲ್ಪ ಬಿಸಿ ಆಗುವಾಗ ತುಪ್ಪ ಎಲ್ಲ ಕರಗ್ಬಿಟ್ಟು ಈ ರೀತಿ ಬರುತ್ತೆ. ಆಮೇಲೆ ಇದಕ್ಕೆ ನಾನಿಲ್ಲಿ 1 ಕಪ್ಪು ಹಾಲು, ಬಿಸಿ ಮಾಡಿ ಆರಿದಂಥ ಹಾಲು, ಅರ್ಧ ಕಪ್ಪು ಬೇಳೆಗೆ 1 ಕಪ್ಪು ಹಾಲು ಬೇಕು. ಹಾಕ್ಬಿಟ್ಟು ಇದನ್ನು ಬೇಯಿಸಬೇಕು. ನೋಡಿ, ಕೈ ಆಡಿಸ್ತಾನೆ ಇರಬೇಕು. ಈ ರೀತಿ ಕೈ ಆಡಿಸ್ಬಿಟ್ಟು ಮಾಡಿದರೆ ಬೇಗ ಇದು ಸೆಟ್ಟಾಗಿ ಬರುತ್ತೆ, ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ಬಂದರೆ ಸಾಕು. ನೋಡಿ, ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನೋಡಿ ಕರೆಕ್ಟ್ ಇದು ಬೆಂದು ಸೆಟ್ಟಾಗಿ ಸಿಕ್ಕಿದೆ ನಮಗೆ, ಕರೆಕ್ಟಾಗಿ ಬಂದಿದೆ, ಗಂಟು ಕಟ್ಕೊಂಡಿಲ್ಲ, ಕರೆಕ್ಟ್ ಸೆಟ್ಟಾಗಿ ಸಿಕ್ಕಿದೆ ನಮಗೆ. ಇನ್ನು ಇದಕ್ಕೆ ನಾನಿಲ್ಲಿ ಫುಲ್ಲಾಗಿ ಬೆಂದ ಮೇಲೇ ಹಾಕೋಬೇಕು. ಬೆಂದ ಮೇಲೆ ಅರ್ಧ ಕಪ್ಪು ತುರಿದಿಟ್ಕೊಂಡಿರುವಂತಹ ಬೆಲ್ಲ ಹಾಕ್ತಾ ಇದ್ದೀನಿ. ಸಕ್ಕರೆ ಬೇಕಿದ್ದವರಿಗೆ ಸಕ್ಕರೆ ಹಾಕೋಬೋದು, ಆದರೆ ಸ್ವಲ್ಪ ಹೆಲ್ದಿಯಾಗಿ ಮಾಡ್ತಿದ್ರೆ ನೀವು ಸಕ್ಕರೆಯನ್ನು ಕಂಪೇರ್ ಮಾಡಿದರೆ ಬೆಲ್ಲನೇ ಬೆಸ್ಟ್. ಆದ ಕಾರಣ ನಾನಿಲ್ಲಿ ಬೆಲ್ಲ ಹಾಕ್ತಾ ಇದ್ದೀನಿ. ಟೇಸ್ಟಲ್ಲಿ ಏನು ಡಿಫ್ರೆಂಟ್ ಬರಲ್ಲ, ಇದು ಕೂಡ ಅದ್ಭುತ ರುಚಿನೇ ಕೊಡುತ್ತೆ ಬೆಲ್ಲ ಹಾಕಿದ್ರು. ನೋಡಿ, ಈ ರೀತಿ ಬೆಲ್ಲ ಹಾಕ್ಬಿಟ್ಟು ಬೆಲ್ಲ ಕರಗೋ ತನಕ ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಬೆಲ್ಲ ಎಲ್ಲ ಕರಗಿ ಸೆಟ್ಟಾಗಿ ಸಿಕ್ಕಿದೆ ನಮಗೆ, ಈ ರೀತಿ ಬಂದಿದೆ. ಇದೇ ರೀತಿ ಕೈ ಆಡಿಸ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನಿಲ್ಲಿ ಮೂರು ಅಥವಾ ಒಂದು 2-3 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಅದು ನಿಮಗೆ ಇಷ್ಟ, ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿನೂ ಹಾಕ್ಕೋಬೋದು, ಕಡಿಮೆ ಬೇಕಿದ್ರೆ ಕಡಿಮೆ ಮಾಡ್ಬೋದು. ನಾನಿಲ್ಲಿ ಕಡಿಮೆನೇ ಹಾಕ್ಕೊಂಡಿದ್ದೀನಿ, ಜಸ್ಟ್ 3 ಟೀ ಸ್ಪೂನ್ನಷ್ಟು ಹಾಕ್ಕೊಂಡಿರೋದು. ಹಾಕ್ಬಿಟ್ಟು ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ಲಾಗಿ ತುಪ್ಪ ಎಲ್ಲ ಎಳ್ಕೋಬೇಕು. ನೋಡಿ, ಈ ರೀತಿ ಬಂದಿದೆ. ಒಂದು ರುಚಿಯಾಗಿರುವಂತಹ HAlwa ಮಾಡ್ತಾ ಇರೋದು ನಾವು, ಅದು ಮಸೂರು ಬೇಳೆ ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು. ನೋಡಿ, ಈ ರೀತಿ ಬಂದಿದೆ. ಇನ್ನು ಸ್ವಲ್ಪ ನಾನು ಇದಕ್ಕೆ ಒಣ ದ್ರಾಕ್ಷಿ ಹಾಕ್ತಾ ಇದ್ದೀನಿ. ತುಪ್ಪದಲ್ಲಿ ಹುರ್ಕೊಂಡು ಹಾಕೋಬೋದು, ನಿಮಗೆ ಯಾವುದು ಇಷ್ಟ ಇದೆಯೋ ನಟ್ಸು ಎಷ್ಟು ಬೇಕೋ ಅಷ್ಟು ಸೇರಿಸ್ಬೋದು, ತೊಂದರೆ ಏನಿಲ್ಲ. ನೋಡಿ, ಈ ರೀತಿ ಮಿಕ್ಸ್ ಮಾಡಿದರೆ ನಮ್ಮ ರುಚಿಯಾಗಿ, ನಾವು ಇದನ್ನು ಕರೆಕ್ಟ್ ಮಿಕ್ಸ್ ಮಾಡುವಾಗ ಒಂದು ಉಂಡೆ ಬರುವ ರೀತಿಯಲ್ಲಿ ಬರಬೇಕು. ಪ್ಯಾನಿಂದ ನೋಡಿ ಬಿಟ್ಟು ಬರುವ ರೀತಿಯಲ್ಲಿ ಬಂದರೆ ಸಾಕು. ಸ್ಟವ್ ಆಫ್ ಮಾಡಿದರೆ ರುಚಿಯಾಗಿರುವಂಥ HAlwa ರೆಡಿಯಾಗಿದೆ. ನಿಮಗೆ ಹಾಗೆ ಬೇಕಿದ್ರೆ ಕೇಸರಿ ಬಾತೆಲ್ಲ ಸರ್ವ್ ಮಾಡ್ತೀವಲ್ವ, ಅದೇ ರೀತಿ ಸರ್ವ್ ಮಾಡ್ಬೋದು. ಇಲ್ಲ ನಿಮಗೆ ಶೇಪ್ ಆಗಿ ಬೇಕು, ಪೀಸ್ ಪೀಸ್ ಆಗಿ ಬೇಕು ಅಂತ ಇದ್ದರೆ ಈ ರೀತಿ ಮಾಡ್ಕೊಳ್ಳಿ. ಒಂದು ಬೌಲಿಗೆ ಹಾಕ್ಬಿಟ್ಟು ನಾನು ಇದನ್ನು ಪ್ಲೇಟಿಗೆ, ಇನ್ನೊಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ನೋಡಿ, ಇದಾದರೆ ನಮಗೆ ಒಳ್ಳೆ ಪೀಸ್ ಪೀಸ್ ಆಗಿ ಸಿಗುತ್ತೆ. ಅದು ಎರಡೂ ಕೂಡ ಒಂದೇ, ತೊಂದರೆ ಏನಿಲ್ಲ. ನಿಮಗೆ ಹೇಗೆ ಬೇಕೋ ಆ ರೀತಿ ಸರ್ವ್ ಮಾಡ್ಬೋದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ನೋಡಿ, ಈ ರೀತಿ ನಿಮಗೆ ನೋಡುವಾಗಲೇ ಗೊತ್ತಾಗುತ್ತೆ, ಸ್ವಲ್ಪನೂ ಅಂಟಂಟಾಗಿರಲ್ಲ, ನೀಟಾಗಿರುತ್ತೆ ಇದು ತಿನ್ನೋದಿಕ್ಕೆ. ನೋಡಿ, ಈ ರೀತಿ ಇರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ವಾವ್! ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಅದೇ ರೀತಿ ನೀವು ಫಸ್ಟ್ ಟೈಮ್ ಚಾನಲ್ ನೋಡೋರಾಗಿದ್ದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಫೇಸ್ಬುಕ್ಕಲ್ಲಿ ಈ ವಿಡಿಯೋ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡೋರಾಗಿದ್ದರೆ ದಯವಿಟ್ಟು ಪೇಜ್ ಫಾಲೋ ಮಾಡಿ. ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಅಲ್ಲ, ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. Okay, thank you.